ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಬೈಲಹಳ್ಳಿಯ ಲಜಮಯ್ಯನ ಹತ್ರ ಭದ್ರಯ್ಯ ಮಂತ್ರವನ್ನು ಅಥವಾ ಮಂತ್ರೋಪಾಸನೆಯನ್ನು ಹೇಳಿಸ್ಕೊಳ್ತಾನಂತೆ, ಮತ್ತೆ ಅವನು ಚಿಗುರ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ ಅನ್ನೋ ವಿಷಯ ಗೊತ್ತಾಗಿ ಸಭಾಪತಿಗಳಿಗೆ ಆತಂಕ ಶುರುವಾಗುತ್ತೆ. ಅವರು ಬೈಲಹಳ್ಳಿ ಕಡೆಗೆ ಹೊರಡ್ತಾರೆ. ಅಲ್ಲಿ ನೋಡಿದ್ರೆ ಎದುರುಗಡೆನೆ ಲಕ್ಷ್ಮಯ್ಯ ಸಿಗ್ತಾನೆ. ಅವನನ್ನೇ ಬೈಲಹಳ್ಳಿ ಎಲ್ಲಿದೆ, ಲಕ್ಷ್ಮಯ್ಯ ಯಾರು ಅಂತ ಕೇಳಿದಾಗ ನಾನೇ ಲಕ್ಷ್ಮಯ್ಯ ಅಂತೇಳೆಲ್ಲ ಹೇಳಿಬಿಟ್ಟು ಅವನು ತನ್ನ ಹಳ್ಳಿಯ ವಿಚಾರವನ್ನೆಲ್ಲ ಹೇಳ್ತಾನೆ. ಆತ ಹೊಲೆಯ ಆದರೂ ಕೂಡ ನಡವಳಿಕೆಯಲ್ಲಿ ಬ್ರಾಹ್ಮಣರಿಗಿಂತ ಹಿರಿದಾಗಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಭದ್ರಯ್ಯ ನಿನ್ನ ಹತ್ರ ಬಂದಿದ್ನಂತಲ್ಲ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾನೆ. ಯಾಕೆ ಅಂತ ಕೇಳಿದಾಗ ಚಂಡಿ ಉಪಾಸನೆ ಹೇಳ್ಕೊಡ್ಬೇಕಂತೆ ಅವನಿಗೆ ಅಂತೇಳಿ ಹೇಳ್ತಾರೆ ಆ ಲಕ್ಷ್ಮಯ್ಯ. ಸರಿ, ನೀನೇನು ಹೇಳ್ದ್ಯಪ್ಪ ಅಂತ ಕೇಳಿದಾಗ ನಾನು ಅವನನ್ನು ಬೈದು ಕಳಿಸಿದೆ, ನೀನು ಈ ವಿದ್ಯೆಯನ್ನು ಕೆಟ್ಟತನದಲ್ಲಿ ಉಪಯೋಗಿಸಿ ಜನರಿಗೆ ಸಂಕಟ ಕಷ್ಟ ಉಂಟು ಮಾಡ್ತೀಯ ಅಂತ ಗೊತ್ತಾಗಿದ್ದಿದ್ರೆ ನಾನು ಹೇಳ್ಕೊಡ್ತಾನೆ ಇರಲಿಲ್ಲ. ಈಗ ನಿನ್ನ ಶಕ್ತಿ ಕಳೆದು ಹೋಗಿದ್ದೆ ಒಳ್ಳೆಯದಾಗಿದೆ, ಇನ್ನು ನಾನು ನಿನಗೇನು ಹೇಳ್ಕೊಡೋದಿಲ್ಲ, ಇಲ್ಲಿಂದ ಹೊರಟು ಹೋಗು, ನನಗೆ ಮುಖ ತೋರಿಸ್ಬೇಡ ಅಂತ ಕೂಡ ಚೀಮಾರಿ ಹಾಕಿ ಕಳಿಸ್ದೆ ಅಂತೇಳಿ ಲಕ್ಷ್ಮಯ್ಯ ಹೇಳ್ತಾನೆ. ಮತ್ತೆ ಈ ವಿದ್ಯೆಯನ್ನು ಯಾಕೆ ಕಲಿತಾನಂತೆ ಅವನು ಅಂತ ಸಭಾಪತಿಗಳು ಕೇಳಿದಾಗ ನಿಮ್ಮ ಮೇಲೆ ಮುಯ್ಯಿ ತೀರಿಸ್ಕೋಬೇಕಂತೆ ಅವನು ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ನಿಜಾನಾ ಅಂತ ಕೇಳಿದಾಗ ಹೌದು ಸ್ವಾಮಿ, ಅವನ ಬಾಯಿಂದ ಆ ಮಾತನ್ನು ಹೇಳ್ದ ಅಂತ ಹೇಳಿಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಹಾಗಾದರೆ ಬೇರೆ ಎಲ್ಲಾದರೂ ಕಲಿಯೋಕ್ಕೆ ಪ್ರಯತ್ನ ಪ್ರಯತ್ನ ಮಾಡ್ತಾ ಇದ್ದಾನ ಅಂತ ಇವ್ರು ಗೆಳೆಯರು ಕೇಳಿದಾಗ ನನಗೆ ತಿಳಿದ ಮಟ್ಟಿಗೆ ಅವನಿಗೆ ಈ ವಿದ್ಯೆ ಕಲಿಸ್ಕೊಡೋರು ಯಾರೂ ಇಲ್ಲ, ನನ್ನನ್ನೇ ನಂಬ್ಕೊಂಡಿದ್ದ, ಅದಕ್ಕೋಸ್ಕರ ನಾಲ್ಕೈದು ಸಲ ಇಲ್ಲಿಗೆ ಬಂದೂ ಇದ್ದ, ಕೊನೆಗೆ ನಾನು ಅವನನ್ನು ಬೈದು ಕಳಿಸ್ದೆ ಅಂತ ಹೇಳಿಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಸದ್ಯ ನಿನ್ನ ಮೇಲೂ ಮುಯ್ಯಿ ತೀರಿಸ್ಕೊಂಡ್ರೆ ಕಷ್ಟನಪ್ಪ ಅಂತ ಸಭಾಪತಿಗಳು ಹೇಳ್ತಾರೆ. ಮಹಾರಾಯನಾಗಿ ತೀರಿಸ್ಕೊಂಡ್ಲಿ ಸ್ವಾಮಿ, ಒಂದು ಕಾಲದಲ್ಲಿ ಅವನಿಗೆ ಗುರು ಆಗಿದ್ದೆ, ಈಗ ಶತ್ರು ಆಗಿದ್ದೀನಿ. ಅವನು ಹಠ ತೊಟ್ಟು ಏನು ಬೇಕಾದರೂ ಮಾಡ್ಬೋದು, ನನಗೆ ತಾನೇ ಈ ವಿದ್ಯೆಯಿಂದ ಇನ್ನೇನಾಗಬೇಕಾಗಿದೆ, ಏನೋ ಕೈಲಾದ ಮಟ್ಟಿಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿಕೊಂಡು ನನ್ನ ಪಾಡಿಗೆ ನಾನು ಬದುಕಿದ್ದೀನಿ, ಆ ಭಗವಂತನಿಗೆ ಅದು ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಆಗ ಸಭಾಪತಿಗಳು ಹೇಳ್ತಾರೆ, ನಿಶ್ಚಿಂತೆಯಿಂದ ಇರೋ ಲಕ್ಷ್ಮಯ್ಯ, ದೇವರು ಒಳ್ಳೆಯದೇ ಮಾಡ್ತಾನೆ, ನಿನ್ನಂಥವ್ರಿಂದಲೇ ಈ ಲೋಕ ಇನ್ನೂ ಜೀವಂತ ಆಗಿದೆ, ಭದ್ರಯ್ಯನಂಥವರಿಂದ ಅಲ್ಲ, ನಾವಿನ್ನು ಹೊರಡ್ತೀವಿ ಅಂತ ಹೇಳಿದಾಗ ಊರಿಗೆ ಬಂದು ಹೋಗಿ ಸ್ವಾಮಿ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಇಲ್ಲಪ್ಪ, ನಮಗೆ ಬಿಡುವಿಲ್ಲ, ಬಂದ ಕೆಲಸ ಮುಗೀತು, ಇನ್ನು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಇಷ್ಟು ದೂರ ಬಂದು ಹಾಗೆ ಹೋಗೋದು ಸರಿಯಲ್ಲ ಸ್ವಾಮಿ ಅಂತ ಲಕ್ಷ್ಮಯ್ಯ ಹೇಳಿದಾಗ, ಪರವಾಗಿಲ್ಲಪ್ಪ, ಇನ್ನೊಂದು ಸಲ ಬರ್ತೀವಿ, ನೀನೇನು ತಪ್ಪು ತಿಳ್ಕೊಬೇಡ ಅಂತೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಆ ನಂತರ ಮಿತ್ರರಿಬ್ಬರು ಹೊರಟು ಬರ್ತಾರೆ. ಒಂದು ಅಡ್ಡ ರಸ್ತೆಗೆ ಬಂದು ಬಸ್ ಹತ್ತಿ ಬೆಂಗಳೂರು ಸೇರ್ತಾರೆ. ಶಾಸ್ತ್ರಿಗಳ ಮನಸ್ಸಿಗೂ ಕೂಡ ನೆಮ್ಮದಿ ಆಗಿರುತ್ತೆ. ಭದ್ರಯ್ಯನ ವಿಷಯವಾಗಿ ಇನ್ನೇನು ಯೋಚನೆ ಮಾಡಬೇಕಾಗಿರೋದು ಇಲ್ಲ ಅಂದ್ಕೊತಾರೆ. ಆ ದಿನ ಅವರು ನಿರಾತಂಕವಾಗಿ ನಿದ್ದೆ ಮಾಡ್ತಾರೆ. ರುಕ್ಮಿಣಿ ಮದುವೆಗೆ ಅಷ್ಟೊತ್ತಿಗೆ ಇನ್ನು ಹನ್ನೆರಡು ದಿನ ಉಳ್ಕೊಂಡಿರುತ್ತೆ. ಶಾಸ್ತ್ರಿಗಳು ಲಗ್ನ ಪತ್ರಿಕೆಯನ್ನು ಅಚ್ಚು ಹಾಕಿಸ್ತಾರೆ, ಬಂಧು ಮಿತ್ರರಿಗೆಲ್ಲ ಕಳಿಸ್ಕೊಡ್ತಾರೆ. ತಮ್ಮ ಕೃತಜ್ಞತೆಯನ್ನು ಸೂಚಿಸೋಕ್ಕೋಸ್ಕರ ರೆಡ್ಡಿಯವರು ಮತ್ತು ನಾಗಾಪುರದ ಜನರು ಮದುವೆಗೆ ಬೇಕಾದ ಬೇಕಾದಷ್ಟು ಸಾಮಗ್ರಿಗಳನ್ನು ತಂದು ಶಾಸ್ತ್ರಿಗಳ ಮನೆಯಲ್ಲಿ ಇಡ್ತಾರೆ. ವೆಂಕಟೇಶಯ್ಯ ತನ್ನ ಅನಾನುಕೂಲತೆಯನ್ನು ವಿವರಿಸಿ ಮದುವೆಗೆ ಬರೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕಾಗದ ಬರೆದಿರ್ತಾನೆ. ಆದರೆ ಮದುವೆಗೆ ಹಿಂದಿನ ದಿನವೇ ಅವನು ತನ್ನ ಹೆಂಡತಿ ಮಕ್ಕಳ ಜೊತೆಗೆ ಅನಿರೀಕ್ಷಿತವಾಗಿ ಬರ್ತಾನೆ. ಎಲ್ಲರಿಗೂ ಆಶ್ಚರ್ಯ, ಸಂತೋಷ ಆಗುತ್ತೆ. ನೀನು ಬರೋದಿಲ್ಲ ಅಂತ ಕಾಗದ ಬರೆದಿದ್ಯಲ್ಲ ವೆಂಕಟೇಶ, ನನ್ನ ಮನಸ್ಸಿಗೆ ತುಂಬ ನೋವಾಗಿತ್ತಪ್ಪ, ಸಮಾಧಾನವೇ ಇರಲಿಲ್ಲ ಅಂತ ಸಭಾಪತಿಗಳು ಹೇಳ್ತಾರೆ. ಬರೋಕ್ಕೆ ಬಿಡುವೇ ಇರಲಿಲ್ಲ ಅಣ್ಣ, ಆದರೆ ನರಸು ಹಠ ಹಿಡಿದು ಕೂತ್ಬಿಟ್ಲು, ಹೋಗಲೇಬೇಕು ಅಂತ. ಅವಳು ಕಣ್ಣೀರು ನೋಡಲಾರ್ದೆ ತುಂಬ ಕಷ್ಟಪಟ್ಟು ನಾಲ್ಕು ದಿನ ರಜಾ ತೊಗೊಂಡು ಬಂದೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ತುಂಬ ಒಳ್ಳೆಯದಾಯ್ತಪ್ಪ, ನೀನು ಬರದೇ ಇದ್ದಿದ್ದರೆ ನನಗೆ ತುಂಬ ತೊಂದರೆ ಆಗ್ತಿತ್ತು ಅಂತ ಸಭಾಪತಿಗಳು ಹೇಳ್ತಾರೆ. ಅದ್ಯಾಕಣ್ಣ ಹಾಗಂತೀಯ ಅಂತ ವೆಂಕಟೇಶ ಹೇಳ್ತಾನೆ. ಹೌದು ವೆಂಕಟೇಶ, ಗಂಡಿನ ಕಡೆ ಹಿರಿಯರು ಬಂಧುಗಳು ಅಂತ ಯಾರೂ ಇಲ್ಲ, ಹುಡುಗ ಹುಡುಗನ ತಾಯಿ ಇಬ್ಬರೇ ಇರೋದು, ಆದ್ದರಿಂದ ನೀನೇ ಧಾರೆ ಎರೆಸ್ಕೋಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಇಂಥ ಜವಾಬ್ದಾರಿಗೆ ನಾನು ಅರ್ಹನ ಅಣ್ಣ ಅಂತ ವೆಂಕಟೇಶಯ್ಯ ಕೇಳ್ತಾರೆ. ಇಲ್ಲಿ ಅರ್ಹತೆ ಪ್ರಶ್ನೆ ಯಾಕಪ್ಪ, ನಾವೆಲ್ಲ ಒಂದೇ ಮನೆಯವರೇನೆ, ಸಂಪ್ರದಾಯಕ್ಕೋಸ್ಕರ ಇದೊಂದು ನಾಟಕ ಆಡಬೇಕು, ನೀನು ಗಂಡಿನ ಕಡೆಯವನು ನಾನು ಹೆಣ್ಣಿನ ಕಡೆಯವನು ಅಂತ ಸಭಾಪತಿಗಳು ನಗ್ತಾ ಹೇಳ್ತಾರೆ. ಹಾಗೆ ಆಗಲಿ ಅಣ್ಣ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯನ ಒಪ್ಕೊತಾನೆ. ಅವನು ಬಂದ ದಿನವೇ ಸಭಾಪತಿ ಶಾಸ್ತ್ರಿಗಳ ನಾಲ್ಕು ಜನ ತಂಗಿಯರು ತಮ್ಮ ಗಂಡಂದರು ಮತ್ತು ಮಕ್ಕಳ ಜೊತೆಗೆ ಬರ್ತಾರೆ. ಮಧ್ಯಾಹ್ನದ ಹೊತ್ತಿಗೆ ಕಮಲಮ್ಮ ಅವರು ಮತ್ತು ಸೌಭಾಗ್ಯಮ್ಮ ಅವರ ತವರು ಮನೆಗಳವರು ಬರ್ತಾರೆ. ಸಂಜೆ ಬಸ್ಸಿನಲ್ಲಿ ಕೆರೆಹಳ್ಳಿಯಿಂದ ವೆಂಕಯ್ಯ ವೆಂಕಮ್ಮ ಮತ್ತು ಶ್ರೀಕಂಠ ಶಾಸ್ತ್ರಿನೂ ಬರ್ತಾರೆ. ಮನೆ ಜನರಿಂದ ತುಂಬ ಹೋಗಿರುತ್ತೆ. ರಾತ್ರಿ ವರಪೂಜೆಯ ಬಳಿಕ ಬಿಸಿಲಡಿಗೆ ಊಟ ಆಗುತ್ತೆ. ಮಾರನೇ ದಿನ ನಿಶ್ಚಯ ಆಗಿದ್ದ ಲಗ್ನಕ್ಕೆ ಸರಿಯಾಗಿ ರುಕ್ಮಿಣಿಯ ಕೊರಳಿಗೆ ಮಾಂಗಲ್ಯ ಕಟ್ತಾನೆ ಶ್ರೀಕಂಠಶಾಸ್ತ್ರಿ. ವಧೂವರರ ತಲೆ ಮೇಲೆ ಆಶೀರ್ವಾದ ರೂಪದಲ್ಲಿ ಅಕ್ಷತೆಯ ಮಳೆನೇ ಸುರಿಯುತ್ತೆ. ಸಭಾಪತಿ ಶಾಸ್ತ್ರಿಗಳು ಯಾವುದಕ್ಕೂ ಯೋಚನೆ ಮಾಡದೆ ಬಿಡುಗೈ ಭೂಪರಾಗಿ ಹಣವನ್ನು ಖರ್ಚು ಮಾಡ್ತಾರೆ. ಐದು ದಿನಗಳ ಕಾಲ ವಿವಾಹ ಮಂಗಳ ಕಾರ್ಯ ಸಾಂಗವಾಗಿ ನೆರವೇರುತ್ತೆ. ಆರನೇ ದಿನ ಬೀಗರ ಹೆಸರಿನಲ್ಲಿ ಶಾಸ್ತ್ರಿಗಳೇನೆ ಭರ್ಜರಿಯಾಗಿ ಔತಣವನ್ನು ಕೂಡ ಏರ್ಪಾಟು ಮಾಡ್ತಾರೆ. ಆ ದಿವಸ ರಾತ್ರಿ ವೆಂಕಮ್ಮ ತಮ್ಮ ಮನೋಭೀಷ್ಟವನ್ನು ಕಮಲಮ್ಮನ ಜೊತೆಗೆ ಪಿಸುಮಾತಲ್ಲಿ ಹೇಳ್ಕೊಡ್ತಾರೆ. ಅದು ಸಭಾಪತಿಗಳಿಗೂ ಕೂಡ ಕೇಳಿಸುತ್ತೆ. ಮದುವೆ ಆದಮೇಲೆ ಶಾಂತಿ ಪ್ರಸ್ತ ಮಾಡಿ ಹೆಣ್ಣನ್ನು ಕಳಿಸ್ಕೊಡೋದು ನಮ್ಮ ಸಂಪ್ರದಾಯ ಅಲ್ಲ ಅಂತ ಕಮಲಮ್ಮ ಹೇಳ್ತಾರೆ. ಹೌದು ತಾಯಿ, ನಿಜ ನೀವು ಹೇಳಿದ್ದು. ಏನೋ ಸೊಸೆ ಬಂದು ನಮ್ಮ ಮನೇಲಿ ಇರಬೇಕು ಅಂತ ನಮಗೆ ಆಸೆ, ಅದಕ್ಕೋಸ್ಕರ ಕೇಳಿದೆ. ನೀವು ಕಳ್ಸೋಕ್ಕಾಗಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗತ್ತೆ ಅಂತ ನಿಷ್ಕಪಟವಾಗಿ ವೆಂಕಮ್ಮ ನಗ್ತಾರೆ.
ಆಗ್ಲಮ್ಮ, ಅವರ ಆಸೆ ಯಾಕೆ ಕೆಡಿಸ್ಬೇಕು, ನಾಳೆನೇ ಒಳ್ಳೆ ಲಗ್ನ ಇದೆ, ಪ್ರಸ್ತಕ್ಕೆ ಏರ್ಪಾಟು ಮಾಡಿಬಿಡ್ತೀನಿ ಅಂತ ಸಭಾಪತಿ ಹೇಳ್ತಾರೆ. ಮಗನ ಮಾತಿಗೆ ಏನು ಪ್ರತಿ ಹೇಳಲಾರ್ದೆ ಕಮಲಮ್ಮ ಸುಮ್ಮನಾಗ್ತಾರೆ. ಆದರೆ ಮಗಳು ಇಷ್ಟು ಬೇಗ ತಮ್ಮನ್ನು ಆಗಲೇ ಹೊರಟು ಹೋಗ್ತಾಳಲ್ಲ ಅನ್ನೋ ಚಿಂತೆನೂ ಅವರನ್ನು ಕಾಡೋಕ್ಕೆ ಶುರುವಾಗುತ್ತೆ. ನಿಶ್ಚಯ ಆದ ಹಾಗೆಯೇ ಮರುದಿನ ಶಾಂತಿ ಪ್ರಸ್ಥದ ಶಾಸ್ತ್ರನೂ ಮುಗಿಯುತ್ತೆ. ಇನ್ನು ಮೇಲೆ ನಿನಗೂ ನನಗೂ ಏನೇನು ಜವಾಬ್ದಾರಿ ಇಲ್ಲಮ್ಮ, ನಿಶ್ಚಿಂತೆಯಿಂದ ಇರಬಹುದು, ಮಗಳ ಮದುವೆ ನೋಡಿ ನಿನ್ನ ಆಸೆ ಪೂರೈಸ್ತಲ್ವಾ ಅಂತ ಸಭಾಪತಿಗಳು ತಾಯಿ ಕಡೆಗೆ ನೋಡಿ ನಗುತ್ತಾರೆ. ಇಷ್ಟಕ್ಕೆ ಎಲ್ಲಿ ಮುಗೀತಮ್ಮ, ರುಕ್ಕು ಹೊಟ್ಟೆಯಲ್ಲಿ ಒಂದು ಮುತ್ತಿನಂಥ ಗಂಡು ಮಗು ಹುಟ್ಟಬೇಕು, ಆಗ ನನ್ನ ಆಸೆ ಎಲ್ಲ ತೀರುತ್ತೆ ಅಂತ ಕಮಲಮ್ಮನೂ ನಗ್ತಾ ಹೇಳ್ತಾರೆ. ಸದ್ಯ ಆ ಮಗುಗೆ ಇನ್ನೊಂದು ಮಗು ಹುಟ್ಟೋದು ನೋಡಬೇಕು ಅಂತ ಆಸೆ ಇಲ್ವಲ್ಲ ನಿನಗೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆ ಮಾತಿಗೆ ಸೌಭಾಗ್ಯಮ್ಮ, ವೆಂಕಮ್ಮ ಎಲ್ಲರೂ ನಗ್ತಾರೆ. ಮದುವೆಗೆ ಬಂದಿದ್ದ ಬಂಧು ಬಾಂಧವರೆಲ್ಲ ಮಾರನೇ ದಿನ ಹೊರಟು ನಿಂತ್ಕೊತಾರೆ. ಸೌಭಾಗ್ಯಮ್ಮ ಎಲ್ಲರಿಗೂ ಉಚಿತವಾದ ಉಡುಗೊರೆಗಳನ್ನು ಕೊಟ್ಟು ಕಳಿಸ್ತಾರೆ. ಸಂಜೆ ಹೊತ್ತಿಗೆ ರುಕ್ಮಿಣಿಯನ್ನು ಕರ್ಕೊಂಡು ಶ್ರೀಕಂಠ ಶಾಸ್ತ್ರಿ ಮತ್ತು ವೆಂಕಮ್ಮ ಹೊರಡೋಕ್ಕೆ ಸಿದ್ಧವಾಗ್ತಾರೆ. ಅವ್ರ ಜೊತೆಗೆ ಹೆಣ್ಣನ್ನು ಒಪ್ಪಿಸಿ ಬರೋದಕ್ಕೆ ಸಭಾಪತಿಗಳು ಮತ್ತು ಸೌಭಾಗ್ಯಮ್ಮ ಹೋಗೋದು ಅಂತ ಕೂಡ ನಿಶ್ಚಯ ಆಗತ್ತೆ. ಗಣೇಶನನ್ನು ನೋಡಿಕೊಂಡು ಕಮಲಮ್ಮ ಮನೆಯಲ್ಲೇ ಉಳಿತಾರೆ. ಬಸ್ಸು ಹೊರಡುತ್ತೆ. ಕೆರೆಹಳ್ಳಿಯನ್ನು ತಲುಪೋ ಹೊತ್ತಿಗೆ ಮುಸ್ಸಂಜೆ ಆಗಿರುತ್ತೆ. ವೆಂಕಮ್ಮ ತಮ್ಮ ಸೊಸೆಯ ಪರಿವಾರ ಜೊತೆಗೆ ಬಸ್ಸನ್ನು ಇಳಿದು ಮನೆ ಸೇರ್ತಾರೆ. ರುಕ್ಮಿಣಿ ಬಲಗಾಲಿಡ್ತಾ ಒಳಗೆ ಬರ್ತಾಳೆ. ಅವಳ ಕೈಯಲ್ಲೇ ಆವತ್ತು ದೀಪ ಹಚ್ಚಿಸ್ತಾರೆ ವೆಂಕಮ್ಮ. ಆ ದೀಪ ಬೆಳಗೋ ಹಾಗೆ ನೀನು ಕೂಡ ಈ ಮನೆ ಬೆಳಗಿಸಿ ಬೆಳಗು ಮಾಡಬೇಕು ರುಕ್ಕು ಅಂತ ಸೌಭಾಗ್ಯಮ್ಮ ಹರಿಸ್ತಾರೆ. ಶಾಸ್ತ್ರಿಗಳು ಕೆರೆ ಹತ್ತಿರಕ್ಕೆ ಹೋಗ್ತಾರೆ. ನಿರ್ಜನ ಪ್ರದೇಶದಲ್ಲಿ ಕೂತ್ಕೊಂಡು ಮಾನಸಿಕವಾಗಿ ಗಣಪತಿ ಪೂಜೆಯನ್ನು ಮುಗಿಸ್ತಾರೆ. ಆನಂತರ ಮನೆಗೆ ಹಿಂತಿರುಗ್ತಾರೆ. ವೆಂಕಮ್ಮ ಮಡಿ ಉಟ್ಟು ಬೇಗನೆ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ತಾರೆ. ಮಾರನೇ ದಿವಸ ಒಂದು ಕೌತುಕ ನಡೆಯುತ್ತಲ್ಲಿ. ಅದೇನು ಅಂದರೆ, ಸಭಾಪತಿ ಶಾಸ್ತ್ರಿಗಳು ಮತ್ತು ಶ್ರೀಕಂಠ ಶಾಸ್ತ್ರಿಗಳು ಹೊರಗಡೆ ತಿರುಗಾಡೋಕ್ಕೆ ಅಂತ ಹೋಗಿರ್ತಾರೆ. ವೆಂಕಮ್ಮ ಮತ್ತು ಸೌಭಾಗ್ಯಮ್ಮ ಬೀದಿಯ ಜಗಲಿ ಮೇಲೆ ಕೂತು ಮಾತಾಡ್ತಿರ್ತಾರೆ. ರುಕ್ಮಿಣಿನೂ ಅವ್ರ ಜೊತೆ ಕೂತಿರ್ತಾಳೆ. ಸೂರ್ಯ ಮುಳುಗ್ತಾ ಇದ್ದದ್ದನ್ನು ಕಂಡು ಸೌಭಾಗ್ಯಮ್ಮ, ದೀಪ ಹಚ್ಚಿಡು ರುಕ್ಕು, ಇವತ್ತು ಶುಕ್ರವಾರ, ಲಕ್ಷ್ಮಿ ಮನೆಗೆ ಬರೋ ಹೊತ್ತು ಅಂತ ಹೇಳ್ತಾರೆ. ರುಕ್ಮಿಣಿ ಒಳಗಡೆ ಹೋಗ್ತಾಳೆ. ಬೆಂಕಿ ಪೆಟ್ಟಿಗೆ ಹುಡುಕ್ತಾ ದೇವ್ರ ಮಂದಾಸನದ ಹತ್ರಕ್ಕೆ ಹೋಗ್ತಾಳೆ. ದೇವ್ರ ಪೆಟ್ಟಿಗೆ ಕಡೆ ಇದ್ದಕ್ಕಿದ್ದಂಗೆ ಒಂದು ಮಿಂಚು ಮಿನುಗಿ ಬೆಳಕು ಹೊಳೆದು ಮಾಯ ಆದ ಹಾಗೆ ಅವಳಿಗನ್ಸುತ್ತೆ. ಬಹುಶಃ ಮಿಂಚು ಹುಳ ಇರಬೇಕು ಅಂತ ಅವಳು ಅಂದ್ಕೊತಾಳೆ. ಆನಂತರ ಅಲ್ಲೇ ಇದ್ದ ಒಂದು ಬೆಂಕಿ ಪಟ್ನಿಯನ್ನು ತೆಗೆದುಕೊಂಡು ಅಂಗಳಕ್ಕೆ ಬರ್ತಾಳೆ. ದೀಪದ ಚಿಮಣಿಯನ್ನು ತೆಗೆದು ಬದಿಗಿಡ್ತಾಳೆ. ಇನ್ನೇನು ಕಡ್ಡಿ ಕೊರಿಬೇಕು ಅನ್ನೋಷ್ಟರಲ್ಲಿ ಗಲಗಲ ಅಂತ ಬಳೆಗಳ ಸದ್ದು ಕೇಳುತ್ತೆ. ರುಕ್ಮಿಣಿಗೆ ಗಾಬರಿ ಆಗುತ್ತೆ. ಸುತ್ತ ನೋಡ್ತಾಳೆ. ಆ ಮಬ್ಬು ಬೆಳಕಲ್ಲಿ ಯಾರೂ ಕಾಣೋದಿಲ್ಲ. ಅವಳ ಮನಸ್ಸು ತಟ್ಟನೆ ಬೆಚ್ಚುತ್ತೆ. ಒಂದು ರೀತಿಯ ಭ್ರಮಿತಳಾದವಳು ಹಾಗೆ ಎರಡು ಕ್ಷಣ ಮೌನವಾಗಿ ನಿಂತ್ಕೊತಾಳೆ. ಆ ನಂತರ ಕಡ್ಡಿ ಕೊರೆದು ದೀಪ ಹಚ್ಚಿ ಚಿಮಣಿಯನ್ನು ಇಡ್ತಾಳೆ. ಮತ್ತೊಮ್ಮೆ ಅದೇ ರೀತಿ ಬಳೆಗಳ ಸದ್ದು ಕೇಳುತ್ತೆ. ಈ ಬಾರಿ ಗಲಗಲ ಅನ್ನೋ ಸದ್ದು ಸ್ಪಷ್ಟವಾಗಿ ಅವಳಿಗೆ ಕೇಳಿಸುತ್ತೆ. ದೀಪದ ಬೆಳಕಲ್ಲಿ ಸುತ್ತ ನೋಡ್ತಾಳೆ, ಯಾರೂ ಇರೋದಿಲ್ಲ. ರುಕ್ಮಿಣಿಗೆ ಮೈ ನಡುಕ ಆರಂಭ ಆಗುತ್ತೆ. ಇನ್ನೂ ಒಂದು ಸಲ ಅದೇ ಸದ್ದು ಕೇಳುತ್ತೆ. ಎಡವಿ ಬೀಳ್ತಾ ಇದ್ದರೆ ಅದನ್ನು ಗಮನಿಸದೆ ಹೊರಗಡೆ ಓಡಿ ಬರ್ತಾಳೆ. ಬಂದವಳು ಸೌಭಾಗ್ಯಮ್ಮನಿಗೆ ಮತ್ತು ವೆಂಕಮ್ಮನವರಿಗೆ ಸಂಗತಿಯನ್ನು ತಿಳಿಸ್ತಾಳೆ. ಅವ್ರಿಗೂ ಕೂಡ ಗಾಬರಿ ಆಗುತ್ತೆ. ಅಷ್ಟರಲ್ಲಿ ಸಭಾಪತಿಗಳು ಮತ್ತು ಶ್ರೀಕಂಠಶಾಸ್ತ್ರಿನೂ ಅಲ್ಲಿಗೆ ಬರ್ತಾರೆ. ಅವರು ಇವಳ ಮಾತನ್ನು ಕೇಳಿ ನಕ್ಕು ಬಿಡ್ತಾರೆ. ಅಯ್ಯೋ, ನಿನಗೆಲ್ಲೋ ಭ್ರಾಂತಿ ರುಕ್ಕು, ಬಾ ನನ್ನ ಜೊತೆ ನೋಡೋಣ ಅಂತ ಹೇಳಿಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಒಳಗಡೆ ಅಡಿ ಇಡ್ತಾರೆ. ಉಳಿದವರೆಲ್ಲರೂ ಕೂಡ ಅವರನ್ನು ಹಿಂಬಾಲಿಸಿ ಅಂಗಳಕ್ಕೆ ಬರ್ತಾರೆ. ದೀಪ ತಗಲಿಸಿದ್ದ ಗೋಡೆ ಹತ್ತಿರಕ್ಕೆ ಬಂದು ಐದು ನಿಮಿಷ ಕಾದು ನೋಡ್ತಾರೆ. ಯಾವ ಸದ್ದು ಅವ್ರಿಗೆ ಕೇಳೋದಿಲ್ಲ. ನೋಡಿದ್ಯಾ ರುಕ್ಕು, ಯಾವ ಸದ್ದು ಇಲ್ಲ, ಧ್ವನಿನೂ ಇಲ್ಲ, ನಿನಗೆಲ್ಲೋ ಭ್ರಾಂತಿ ಅಷ್ಟೇ ಅಂತ ಸಭಾಪತಿಗಳು ನಗುತ್ತಾರೆ. ವೆಂಕಮ್ಮ ರಾತ್ರಿ ಊಟದ ಸಮಯ ಆಯಿತು ಅಂತ ಹೇಳಿಬಿಟ್ಟು ಎಲೆ ಹಾಕಿ ಎಲ್ಲರಿಗೂ ಬಡಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಅವರ ಮನಸ್ಸಿನ ತುಂಬ ರುಕ್ಮಿಣಿ ಹೇಳಿದ್ದ ಬಳೆಗಳ ಸದ್ದಿನ ವಿಷಯನೇ ತುಂಬಿಕೊಂಡಿರುತ್ತೆ. ಅದುವರೆಗೂ ಆ ಮನೆಯಲ್ಲಿ ಅಂತಹ ಮಾತನ್ನಾಗಲಿ ಧ್ವನಿಯನ್ನಾಗಲಿ ಆಕೆ ಎಂದೂ ಕೇಳಿರೋದಿಲ್ಲ. ಅಲ್ಲದೆ ತಮಗಿಂತ ಮೊದಲು ಈ ಮನೆಯಲ್ಲಿ ವಾಸ ಮಾಡಿದವರು ಸಹ ಈ ಅನುಭವವನ್ನು ಪಡೆದಿರಲಿಲ್ಲ. ಅನೇಕ ಜನ ಸಜ್ಜನರು ಬಾಳಿ ಬದುಕಿದ್ದ ಈ ಹಳೆ ಮನೆಯಲ್ಲಿ ಭೂತ ಪಿಶಾಚಿಗಳಿಗೆ ಅವಕಾಶ ಎಲ್ಲಿರುತ್ತೆ ಅಂತ ವೆಂಕಮ್ಮ ಅಂದ್ಕೊತಾರೆ. ಅಷ್ಟರಲ್ಲಿ ರುಕ್ಮಿಣಿ ಮತ್ತೊಮ್ಮೆ ಕಿಟಾರ್ ಅಂತ ಕಿರಿಚ್ಕೊತಾಳೆ. ಆಗ ತಾನೇ ಊಟ ಮುಗಿಸಿ ಸಭಾಪತಿ ಮತ್ತು ಶ್ರೀಕಂಠಶಾಸ್ತ್ರಿ ಬೀದಿ ಜಗಲ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ರುಕ್ಮಿಣಿ ಕಿರಿಚಿದ್ ನೋಡಿ ಇಬ್ಬರು ಒಳಗಡೆ ಧಾವಿಸಿ ಬರ್ತಾರೆ. ಏನಾಯ್ತು ರುಕ್ಮಿಣಿ, ಯಾಕೆ ಕಿರಿಚ್ಕೊಂಡೆ ಅಂತ ಕೇಳಿದಾಗ, ತಿರ್ಗಾ ಹಾಗೆ ಕೇಳಿಸ್ತು ಅಣ್ಣ, ನನಗೆ ಭಯ ಆಗುತ್ತೆ ಅಂತ ಹೇಳ್ತಾಳೆ. ಶಾಸ್ತ್ರಿಗಳು ಒಂದೆರಡು ಕ್ಷಣ ಯೋಚನೆ ಮಾಡ್ತಾರೆ. ಆನಂತರ ಈ ಮನೆಯಲ್ಲಿ ಹಿಂದೆ ಯಾವಾಗಾದರೂ ಈ ಥರ ಸದ್ದು ಕೇಳಿಸ್ತಿತ್ತ ಶ್ರೀಕಂಠು ಅಂತ ಕೇಳ್ತಾರೆ. ಇಲ್ಲ ಭಾವ ಅಂತ ಆತ ಹೇಳ್ತಾನೆ. ನಿಮ್ಮ ತಾಯಿಗೆ ಯಾರಾದರೂ ಹೆಣ್ಮಕ್ಳು ಹುಟ್ಟಿ ತೀರ್ಕೊಂಡಿದ್ರಾ ಅಂದಾಗ, ಇಲ್ಲ ಭಾವ, ನಮ್ಮ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದವನು ನಾನೊಬ್ಬನೇ, ಬೇರೆ ಯಾವ ಮಕ್ಕಳನ್ನು ನಮ್ಮಮ್ಮ ಹೆರಲಿಲ್ಲ ಅಂತ ಹೇಳಿದಾಗ ಸಭಾಪತಿಗಳಿಗೆ ಏನೂ ಹೊಡೆಯೋದಿಲ್ಲ. ಇನ್ನೂ ಒಂದಷ್ಟು ಯೋಚನೆ ಮಾಡಿ ಕೊನೆಗೊಂದು ತೀರ್ಮಾನಕ್ಕೆ ಬರ್ತಾರೆ. ರುಕ್ಕು, ನೀನು ಊಟ ಮಾಡಿದ್ದು ಆಯ್ತೆ ಅಂತ ಕೇಳ್ತಾರೆ. ಇನ್ನೂ ಇಲ್ಲ ಅಣ್ಣ, ಅತ್ತೆ ಊಟ ಕರೆದ್ರು, ಬರ್ತೀನಿ ಅಂತ ಅಡುಗೆ ಮನೆ ಕಡೆ ಹೊರಟಿದ್ದೆ, ಅಷ್ಟರಲ್ಲಿ ಇನ್ನೊಂದು ಸಲ ಗಲಗಲ ಅಂತ ಬಳೆ ಸದ್ದು ಕೇಳಿಸ್ತು ಅಂತ ಆಕೆ ಹೇಳ್ತಾಳೆ. ಸರಿ, ನೀನೇನು ಹೆದರ್ಕೋಬೇಡ, ಊಟ ಮಾಡೋಕ್ಕೆ ಮೊದಲು ತಲೆಗೆ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡು, ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಆಗಲಿ ಅಂತ ಹೇಳ್ಬಿಟ್ಟು ಆಕೆ ಸ್ನಾನಕ್ಕೆ ಹೋಗ್ತಾಳೆ. ಆಕೆ ಹಿಂತಿರುಗಿ ಬರೋ ಅಷ್ಟರಲ್ಲಿ ಹಸಿಯ ನೂಲಿನಲ್ಲಿ ದಾರವನ್ನು ಹೊಸದು ರಕ್ಷಾ ಮಂತ್ರದಿಂದ ಮಂತ್ರ ಮಂತ್ರಿಸಿರ್ತಾರೆ. ರುಕ್ಮಿಣಿ ದೇವರಿಗೆ ನಮಸ್ಕಾರ ಮಾಡಿ ಹಿಂತಿರುಗಿದ ನಂತರ ಅವಳ ತೋಳಿಗೆ ರಕ್ಷಾ ಕಂಕಣವನ್ನು ಕಟ್ತಾರೆ. ಧೈರ್ಯವಾಗಿರು ರುಕ್ಮಿಣಿ, ಇನ್ನೊಂದು ಸಲ ಮೊದಲಿನ ಹಾಗೆ ಬಳೆಗಳ ಸದ್ದು ಕೇಳಿಸಿದ್ರೆ ನೀನೇನು ಭಯಪಡಬೇಡ ಅಂತ ಸಭಾಪತಿಗಳು ಹೇಳ್ತಾರೆ. ಅಣ್ಣನ ಶಕ್ತಿಯಲ್ಲಿ ಅಪಾರವಾದ ನಂಬಿಕೆ ಇದ್ದ ರುಕ್ಮಿಣಿಗೆ ನೆಮ್ಮದಿಯಾಗತ್ತೆ. ನಿಶ್ಚಿಂತೆಯಿಂದ ಊಟ ಮುಗಿಸಿ ನಿರ್ಭಯವಾಗಿ ಅಂಗಳಕ್ಕೆ ಬರ್ತಾಳೆ. ಸೌಭಾಗ್ಯಮ್ಮ ಮತ್ತು ವೆಂಕಮ್ಮ ಅಡುಗೆ ಮನೆಯಲ್ಲಿರ್ತಾರೆ. ಶ್ರೀಕಂಠಶಾಸ್ತ್ರಿ ಮತ್ತು ಸಭಾಪತಿಗಳು ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂಗಳಕ್ಕೆ ಬಂದ ರುಕ್ಮಿಣಿ ದೀಪ ತಗಲಿಸಿದ ಗೋಡೆಗೆ ಒರಗಿ ಕೂತ್ಕೊತಾಳೆ. ಯಾವುದೋ ಒಂದು ಹಳೆಯ ಪುಸ್ತಕವನ್ನು ಕೈಯಲ್ಲಿ ಹಿಡಿದು ಪುಟ ತಿರುಗ್ತಾ ಇರ್ತಾಳೆ. ಹಾಗೆ ಒಂದೆರಡು ನಿಮಿಷ ಕಳೆಯೋಷ್ಟರಲ್ಲಿ ಮತ್ತೊಮ್ಮೆ ಗಲಗಲ ಅಂತ ಬಳೆಗಳ ಸದ್ದು, ಜಣ ಜಣ ಅಂತ ಹಣ ಎಣಿಸುವ ಸದ್ದು ಕೇಳುತ್ತೆ. ತಾನು ಹೊರಗೆ ಕೂತಿರೋ ಗೋಡೆ ಕಡೆಯಿಂದಲೇ ಆ ಶಬ್ದ ಬರ್ತಿದೆ ಅನ್ನೋದು ಆಕೆಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕುಳಿತಂತೆಯೇ ಸ್ವಲ್ಪ ದೂರ ಸರಿದು ಗೋಡೆ ಕಡೆಗೆ ನೋಡ್ತಾಳೆ. ನೋಡ್ತಾ ಇದ್ದಾಗೆ ಗುಡುಗುಡು ಅಂತ ಉರುಳಾಡೋ ಸದ್ದು ಕೇಳುತ್ತೆ. ಅಣ್ಣನ ಮಾತು ಕೇಳಿ ನೆನಪಾಗಿ ಮೈ ರೋಮಾಂಚನವಾಗುತ್ತೆ. ಎಷ್ಟು ಪ್ರಯತ್ನ ಮಾಡಿದ್ರೂ ಧೈರ್ಯ ಅಂತೂ ಬರೋದಿಲ್ಲ. ಮೈ ಮನಸ್ಸಿನ ತುಂಬ ಏನೋ ಒಂದು ರೀತಿಯ ಅಳುಕು ಆತಂಕ ತುಂಬ್ಕೊಂಡ್ಬಿಟ್ಟಿರುತ್ತೆ. ರುಕ್ಮಿಣಿ ತನ್ನ ತೋಳಿಗೆ ಕಟ್ಟಿಕೊಂಡಿದ್ದ ರಕ್ಷಾ ಕಂಕಣದ ಮೇಲೆ ಕೈ ಆಡಿಸ್ತಾಳೆ. ಅಣ್ಣನ ಗಣಪತಿ ಶಕ್ತಿಯನ್ನು ಕೂಡ ನೆನಪು ಮಾಡ್ಕೊತಾಳೆ. ಭಯವನ್ನು ದೂರ ದೂರ ಸರಿಸಿ ನೆಟ್ಟ ನೋಟದಿಂದ ಗೋಡೆಯನ್ನೇ ನೋಡ್ತಾಳೆ. ಅಷ್ಟರಲ್ಲಿ ಮೂರು ಶಬ್ದ ಒಟ್ಟಿಗೆ ಕೇಳುತ್ತೆ. ಬಳೆಗಳ ಗಲಗಲ, ಎಣಿಸುವ ಜಣ ಜಣ, ಅತ್ತಿಂದಿತ್ತ ಉರುಳಾಡುವ ಗುಡುಗುಡು ಸದ್ದು ಎಲ್ಲ ಕೇಳುತ್ತೆ. ತಕ್ಷಣ ತುಂಬ ಭಯ ಆಗಿ ಅವಳು ಚೀರ್ಕೊತಾಳೆ. ಎಲ್ಲರೂ ಅಂಗಳಕ್ಕೆ ಧಾವಿಸಿ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ ಅವಳು ತನಗಾದ ಈ ಅನುಭವವನ್ನು ವಿವರಿಸ್ತಾಳೆ. ಮುಂದೆ ಏನು ಮಾಡಬೇಕು ಅಂತ ಯಾರಿಗೂ ಹೊಳೆಯೋದಿಲ್ಲ. ಎಲ್ಲರೂ ಮಂತ್ರದ ಮಾಡಿದ ಗೊಂಬೆಗಳ ಹಾಗೆ ಗೋಡೆ ಕಡೆಗೆ ಎರಡು ನಿಮಿಷ ನೋಡ್ತಾ ನಿಂತುಬಿಟ್ಟಿರ್ತಾರೆ. ಆಗ ಸಭಾಪತಿಗಳು ಹೇಳ್ತಾರೆ, ಧೈರ್ಯವಾಗಿರು ರುಕ್ಕು, ನಿನ್ನ ತೋಳಲ್ಲಿ ರಕ್ಷಾ ಕಂಕಣ ಇರೋವರೆಗೂ ನಿನಗೇನು ಭಯ ಇಲ್ಲ, ಎಂತಹ ಪ್ರಬಲ ಶಕ್ತಿನೂ ನಿನಗೇನು ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರ ಮನಸ್ಸಿಗೇನೆ ಒಂದು ರೀತಿಯ ಆತಂಕ ಪ್ರಾರಂಭ ಆಗಿರುತ್ತೆ. ಇವಳಿಗೆ ಆಗ್ತಿರೋ ಈ ಅನುಭವದ ರಹಸ್ಯವನ್ನು ಹೇಗೆ ಭೇದಿಸೋದು ಅಂತ ಚಿಂತೆ ಮಾಡ್ತಾನೆ ಅವರು ಆ ರಾತ್ರಿ ಮಲ್ಕೋತಾರೆ. ಮರುದಿನ ರುಕ್ಮಿಣಿಗೆ ತಾನು ಕಂಡ ಕನಸಿನ ವಿಷಯವನ್ನು ಹೇಳಕ್ಕೆ ಪ್ರಾರಂಭ ಮಾಡ್ತಾಳೆ. ಅಣ್ಣ, ದೀಪ ತಗುಲಿಸೋ ಹೊತ್ತು ಗೋಡೆ ಹತ್ರ ಕೂತಿದ್ದಾಗ ಯಾರೋ ನಾನು ಬರ್ತೀನಿ ಅಕ್ಕ, ನಾನು ಬರ್ತೀನಿ ಅಂತ ಹೇಳಿದಾಗಾಯಿತು. ಹಾಗೆ ಹೇಳುವಾಗ ಬಳೆಗಳ ಸದ್ದು ಕೇಳಿಸ್ತು, ಸುತ್ತ ನೋಡಿದೆ ಯಾರೂ ಇರಲಿಲ್ಲ ಅಂತ ಹೇಳಿದಾಗ ತಮ್ಮ ಸೊಸೆ ಕಂಡ ಈ ಕನಸಿನ ವಿವರವನ್ನು ಕೇಳಿ ವೆಂಕಮ್ಮ ಅವರಿಗೆ ಇನ್ನಷ್ಟು ಭಯ ಆಗುತ್ತೆ. ಬಡತನದಲ್ಲಿ ಬೇಯ್ತಾ ಇರೋದು ಸಾಲದು ಅಂತ ಈ ಥರ ಭೂತ ಬೇರೆ ಮನೆಯಲ್ಲಿ ಹೊಕ್ಕೊಂಡಿದ್ಯಾ ಅಂತ ದುಃಖಿಸ್ತಾರೆ. ಸಭಾಪತಿ ಶಾಸ್ತ್ರಿಗಳು ಎಲ್ಲ ನಿತ್ಯಕರ್ಮಗಳನ್ನು ಮುಗಿಸ್ಕೊಂಡು ರುಕ್ಮಿಣಿಯನ್ನು ಕರೀತಾರೆ. ನೋಡು, ನಾನಿರೋವರೆಗೂ ನೀನು ಹೆದರಬೇಕಾಗಿಲ್ಲ, ಎಂತಹ ಸದ್ದಾದರೂ ಸರಿ, ನೀನು ಅಧೈರ್ಯ ಪಡಬೇಡ. ಈ ರಾತ್ರಿನೂ ಕನಸಲ್ಲಿ ನಾನು ಬರ್ತೀನಿ ಅಂತ ಯಾರಾದರೂ ಮಾತಾಡಿದ್ರೆ ಬಾ ಬಾ ಅಂತ ಧೈರ್ಯವಾಗಿ ಹೇಳು, ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತ ಅಭಯವನ್ನು ಕೊಡ್ತಾರೆ. ಗಣಪತಿ ಪೂಜೆಗೆ ಕೂತ್ಕೊತಾರೆ. ಊಟ ಉಪಚಾರಗಳಿಗೆ ಯಾರು ನನ್ನನ್ನು ಕರಿಕೂಡ್ದು ಅಂತ ಕಠಿಣವಾಗಿ ಸೂಚನೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಯಾರು ಅವರ ಗೊಡವೆಗೆ ಹೋಗದೆ ಅವರವ್ರ ಕೆಲಸವನ್ನು ಅವ್ರು ಮಾಡ್ಕೊತಿರ್ತಾರೆ. ರಾತ್ರಿ ಆಗುತ್ತೆ, ಎಲ್ಲರೂ ಮಲ್ಕೊಂಡಿದ್ರು ಸಹ ಶಾಸ್ತ್ರಿಗಳು ಮಾತ್ರ ವಿಶೇಷ ತಂತ್ರ ರಹಸ್ಯ ರೀತಿಯಿಂದ ಗಣಪತಿಯನ್ನು ಆಹ್ವಾನಿಸಿ ಪದ್ಮಾಸೀನರಾಗಿ ಕೂತಿರ್ತಾರೆ. ಭಾವರೂಪ ತನ್ಮಯ ಅನ್ನೋ ಸಾಧನೆ ಅರ್ಧ ರಾತ್ರಿ ಹೊತ್ತಿಗೆ ಅವರಿಗೆ ಸಿದ್ಧಿಸುತ್ತೆ. ಪೂಜಾ ಮಂದಿರದಿಂದ ಎದ್ದು ಅಂಗಳಕ್ಕೆ ಬರ್ತಾರೆ. ದೀಪ ತಗಲಿಸ್ತಕ್ಕಂತಹ ಗೋಡೆ ಮುಂದ್ಗಡೆ ಕೂತ್ಕೊತಾರೆ. ಮನೆಯವರೆಲ್ಲರೂ ಇನ್ನೂ ನಿದ್ದೆ ಮಾಡ್ತಿದ್ರಿಂದ ಯಾರೂ ಅವರನ್ನು ಗಮನಿಸಿರೋದಿಲ್ಲ.
ಅಷ್ಟೊತ್ತಿಗೆ ರುಕ್ಮಿಣಿ ಕನ್ವರ್ಸ್ಕೊತಾಳೆ, ಬಾ ಬಾ ಅಂತ ಅಂತಿರ್ತಾಳೆ. ಬಹುಶಃ ಅವಳಿಗೆ ನಾನು ಬರ್ತೀನಿ ಅನ್ನೋ ಮಾತು ಕೇಳಿರಬೇಕು ಅಂತ ಸಭಾಪತಿಗಳು ಹೇಳ್ಕೊಳ್ತಾರೆ. ಬಾ ಬಾ ಅಂತ ನಿದ್ರೆ ಮಾಡ್ತಿದ್ದ ರುಕ್ಮಿಣಿ ಇನ್ನೂ ಒಂದು ಸಲ ಕರೀತಾಳೆ. ಎರಡೇ ಎರಡು ಕ್ಷಣ ಸಿಡಿಲಿನಂತೆ ಶಬ್ದ ಕೇಳಿಸುತ್ತೆ. ಮಲಗಿದ್ದವರೆಲ್ಲ ಎಚ್ಚೆತ್ತು ಎದ್ದು ಕೂತ್ಕೊತಾರೆ. ಕನಸು ಕಳೆದು ರುಕ್ಮಿಣಿ ಕಳವಳದಿಂದ ಅಣ್ಣನ ಹತ್ರಕ್ಕೆ ಬರ್ತಾಳೆ. ಶಾಸ್ತ್ರಿಗಳು ಪ್ರಶಾಂತವದನರಾಗಿ ಕೂತಿರ್ತಾರೆ. ಗೋಡೆ ಕಡೆಯಿಂದ ಕಿವಿಗೆ ಅಪ್ಪಳಿಸೋ ಹಾಗೆ ಶಬ್ದ ಕೇಳಿ ಬರ್ತಿರುತ್ತೆ. ಮುಂದೇನಾಗುತ್ತೋ ಅಂತ ಎಲ್ಲರಿಗೂ ಕುತೂಹಲ ಕಾಡ್ತಾ ಇರುತ್ತೆ. ಕೆಲವೇ ನಿಮಿಷದಲ್ಲಿ ಗೋಡೆ ಬಿರುಕು ಬಿಡುತ್ತೆ. ಬೀರದ ಇಟ್ಟಿಗೆಗಳು ಕೆಳಗೆ ಉರುಳುತ್ತವೆ. ಅದರ ಜೊತೆಗೇ ಬಳೆಗಳ ಗಲಗಲ ಸದ್ದು ಮತ್ತು ಸಡಗರದಿಂದ ಓಡಾಡ್ತಕ್ಕಂತಹ ಕಾಲಂದಿಗೆ ಸದ್ದು ಕೇಳುತ್ತೆ. ಮರುಕ್ಷಣದಲ್ಲಿ ನಾಲ್ಕಾರು ಚಿನ್ನದ ನಾಣ್ಯಗಳು ಚಿಮ್ಮಿ ಶಾಸ್ತ್ರಿಗಳ ಮುಂದೆ ರುಕ್ಮಿಣಿ ಕಾಲಿನ ಹತ್ರಕ್ಕೂ ಬೀಳುತ್ತೆ. ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ಒಂದು ರಾಶಿ ಬಂಗಾರದ ನಾಣ್ಯ ಶಾಸ್ತ್ರಿಗಳ ಮುಂದೆ ಬಿದ್ದಿರುತ್ತೆ. ಎಲ್ಲರೂ ಆ ಕೌತುಕವನ್ನು ನೋಡಿ ಬೆರಗಾಗ್ತಾರೆ. ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಆಶ್ಚರ್ಯದಿಂದ ಸೂಚ ಒಬ್ಬರನ್ನೊಬ್ಬರು ನೋಡ್ತಾ ಕೂತಿರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಗೋಡೆ ಕಡೆಯಿಂದ ಬರ್ತಿದ್ದ ಸದ್ದು ನಿಲ್ಲುತ್ತೆ. ವಾತಾವರಣ ಶಾಂತ ಆಗುತ್ತೆ. ಹ್ಞೂ, ನಾವು ಬಂದ ಕೆಲಸ ಆಯಿತು, ಇನ್ನು ಹೊರಡ್ತೀನಿ. ನನ್ನ ತಾಯಿಯಾದ ಭಾಗ್ಯಲಕ್ಷ್ಮಿಗೆ ಆರತಿ ಎತ್ತಿ ನಮ್ಮನ್ನು ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು ಗಣಪತಿ ಮೈ ತುಂಬಿದ್ದ ಶಾಸ್ತ್ರಿಗಳು ಗಂಭೀರವಾಗಿ ನುಡಿತಾರೆ. ಸೌಭಾಗ್ಯಮ್ಮ ತಕ್ಷಣ ಒಳಗಡೆ ಹೋಗಿ ಆರತಿ ತರ್ತಾರೆ. ಮೊದಲು ಶೀತಲೋದಕ ಅಭಿಷೇಕ ಆಗಲಿ ಅಂತ ಶಾಸ್ತ್ರಿಗಳ ಆಜ್ಞೆ ಮಾಡ್ತಾರೆ. ಶ್ರೀಕಂಠ ಶಾಸ್ತ್ರಿ ಒಳಗಡೆ ಹೋಗಿ ಎರಡು ಬಿಂದಿಗೆ ನೀರು ತೊಗೊಂಬಂದು ಅವ್ರ ತಲೆ ಮೇಲೆ ಸುರಿತಾರೆ. ಆನಂತರ ರುಕ್ಮಿಣಿ ಸಹಾಯದಿಂದ ಸೌಭಾಗ್ಯಮ್ಮ ಅವರು ನಾಣ್ಯದ ರಾಶಿಗೂ ಸಭಾಪತಿ ಶಾಸ್ತ್ರಿಗಳಿಗೂ ಆರತಿ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಶಾಸ್ತ್ರಿಗಳಿಗೆ ಎಚ್ಚರಿಕೆ ಆಗುತ್ತೆ. ಹಸನ್ ಮುಖದಿಂದ ಎಲ್ಲರನ್ನೂ ಒಂದ್ಸಲ ನೋಡ್ತಾರೆ. ಆನಂತರ ಒಳಗಡೆ ಹೋಗ್ಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಬರ್ತಾರೆ. ಈ ಮನೆಯಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ ನೀವು ಹೇಳಿದ್ರಿ, ಆ ಮಾತನ್ನು ನೀವು ಯಾವ ಗಳಿಗೆಲ್ಲ ಆಡಿದ್ರೋ ಅದು ನಿಜ ಆಗಿ ಹೋಯಿತು ಅಂತ ವೆಂಕಮ್ಮ ಸಭಾಪತಿ ಶಾಸ್ತ್ರಿಗಳನ್ನು ನೋಡ್ತಾ ಸಂಭ್ರಮದಿಂದ ಹೇಳ್ತಾರೆ. ಹೌದು ತಾಯಿ, ನಾನು ಆ ದಿನ ಮೊದಲ ಸಲ ನಿಮ್ಮ ಮನೆಗೆ ಬಂದಾಗ ನನ್ನ ಮೈ ಮನಸ್ಸಿನ ತುಂಬ ಗಣಪತಿ ತುಂಬಿಕೊಂಡಿದ್ದ. ಆ ಭಕ್ತವತ್ಸಲ, ಆ ಸಿದ್ಧಿದೇವ, ವರದಾಯಕ, ವಿನಾಯಕ ಅವನೇ ಆ ಮಾತನ್ನು ನನ್ನ ಬಾಯಿಂದ ಆಡಿಸಿದ್ದ. ಈಗ ಅದು ನಿಜ ಆಗಿದೆ ಅಂತ ಸಭಾಪತಿಗಳು ಹೇಳ್ತಾರೆ. ಗೃಹಲಕ್ಷ್ಮಿಯಾಗಿ ಬಂದ ರುಕ್ಮಿಣಿ ಈ ಮನೆಗೆ ಭಾಗ್ಯಲಕ್ಷ್ಮಿ ಆಗಿದ್ದಾಳೆ. ದೈವಾನುಗ್ರಹ ಈ ಮನೆಯಲ್ಲಿ ಹೊಳೆಯಾಗಿ ಹರಿತಿದೆ. ನಿಜವಾಗ್ಲೂ ನಮ್ಮ ಪುಣ್ಯ ದೊಡ್ಡದು ಅಂತ ವೆಂಕಮ್ಮ ಸಂತಸದಿಂದ ಹೇಳ್ತಾರೆ. ಸಭಾಪತಿ ಶಾಸ್ತ್ರಿಗಳು ಮುಂದಿನ ಕಾರ್ಯದ ಬಗ್ಗೆ ಯೋಚನೆ ಮಾಡ್ತಾರೆ. ಈ ಮಣ್ಣು ಇಟ್ಟಿಗೆ ಎಲ್ಲ ತೆಗೆಸೋಣವೆ ಭಾವ ಅಂತ ಶ್ರೀಕಂಠ ಹೇಳಿದಾಗ, ಈಗ ಬೇಡ ಅಂತ ಹೇಳಿಬಿಟ್ಟು ಸಭಾಪತಿಗಳು ಅರಿಶಿಣ ಸುಣ್ಣ ತರಿಸಿ ನಾಣ್ಯದ ರಾಶಿ ಸುತ್ತ ರಕ್ಷಾಚಕ್ರ ನಿರ್ಮಾಣ ಮಾಡ್ತಾರೆ.
ಆನಂತರ ರುಕ್ಮಿಣಿಯನ್ನು ಸೌಭಾಗ್ಯನವರನ್ನು ಕೂಡಿಸಿ ರಾಶಿ ಪೂಜೆ ಮಾಡ್ತಾರೆ. ಅವ್ರ ಪೂಜೆ ಮುಗಿದ ಮೇಲೆ ತಾವು ಸ್ನಾನ ಮಾಡಿಕೊಂಡು ಬಂದು ಲಕ್ಷ್ಮೀ ಗಣೇಶ ಅರ್ಚನೆ ಮಾಡ್ತಾರೆ. ಎಲ್ಲ ಪೂಜೆ ಪುನಸ್ಕಾರ ಮುಗಿಯೋ ಹೊತ್ತಿಗೆ ರಾತ್ರಿ ಸುಮಾರು ಮೂರು ಗಂಟೆ ಆಗಿರುತ್ತೆ. ಸರಿ, ಇನ್ನು ಬೇಕಾದ ಮಾಡ್ಕೊಳ್ಳಿ, ಆದರೆ ನಾಳೆ ದಿನ ಒಂದು ಹತ್ತು ಜನ ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಸಭಾಪತಿಗಳು ಹೇಳ್ತಾರೆ. ಶ್ರೀಕಂಠಶಾಸ್ತ್ರಿ ಭಿನ್ನವಾದಂತಹ ಗೋಡೆಯ ಮಣ್ಣು ಇಟ್ಟಿಗೆಗಳನ್ನು ಒಂದೆಡೆ ರಾಶಿ ಮಾಡ್ತಾನೆ. ಸೌಭಾಗ್ಯಮ್ಮ, ರುಕ್ಮಿಣಿ ಮತ್ತು ವೆಂಕಮ್ಮ ಅವರು ನಾಣ್ಯದ ರಾಶಿಯನ್ನು ಚೀಲಕ್ಕೆ ತುಂಬಿ ಭದ್ರಪಡಿಸ್ತಾರೆ. ಬೆಳಕು ಹರಿಯೋಕ್ಕೆ ಇನ್ನೂ ಸಾಕಷ್ಟು ಹೊತ್ತಿದ್ರಿಂದ ಎಲ್ಲರೂ ಮತ್ತೊಮ್ಮೆ ಹಾಸಿಗೆ ಮೇಲೆ ಮಲ್ಕೋತಾರೆ. ಆದರೆ ಯಾರಿಗೂ ನಿದ್ದೆ ಹತ್ತಿರ ಸುಳಿಯೋದಿಲ್ಲ. ಇನ್ನು ನಿನ್ನಮ್ಮನ್ನೆಲ್ಲ ಮರೀತೀಯ ಅಲ್ವಾ ಶ್ರೀಕಂಠು ಅಂತ ಸಭಾಪತಿಗಳು ಅಳಿಯನನ್ನು ಕೇಳ್ತಾರೆ. ಅಯ್ಯೋ, ಯಾಕಂಗಂತೀರಿ ಬಾವ ಅಂತ ಹೇಳಿದಾಗ, ಹೌದಪ್ಪ, ಲಕ್ಷ್ಮಿ ಬಂದ ಮೇಲೆ ನಮ್ಮ ನೆನಪಿರುತ್ತಾ? ನಮ್ಮ ನಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಬಡವರು ಭಾಗ್ಯವಂತರು ಅಂತ ಇದ್ದೇ ಇದೆಯಲ್ಲ ಅಂತ ಸಭಾಪತಿಗಳು ಹೇಳ್ತಾರೆ. ಅಯ್ಯೋ, ಏನಿದ್ರೂ ಈ ಭಾಗ್ಯಕ್ಕೆ ನೀವೇ ಕಾರಣ ಭಾವ, ನೀವು ದೊಡ್ಡ ಮನಸ್ಸು ಮಾಡದೇ ಇದ್ದಿದ್ರೆ ನನ್ನ ಸ್ಥಿತಿ ಮೊದಲಿನ ಹಾಗೆ ಇರ್ತಿತ್ತು ಅಂತ ಹೇಳಿಬಿಟ್ಟು ಶ್ರೀಕಂಠ ವಿನಮ್ರನಾಗಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.